ಆಂಬ್ಯುಲೆನ್ಸ್. ಅಯ್ಯೋ, ಅದು ಆಂಬ್ಯುಲೆನ್ಸ್ ಅಲ್ಲ, ಆಂಬ್ಯುಲೆನ್ಸ್. ಆಂಬ್ಯುಲೆನ್ಸ್. ಒಂದ್ ವೇಳೆ ನೀವು ಕೂಡ ವಿಲ್ಲಿ ಹಾಗೆ ಕರೆಕ್ಟ್ ಆಗಿ ಪ್ರೊನೌನ್ಸ್ ಮಾಡೋದನ್ನ ಕಲಿಬೇಕು ಅಂತಿದ್ರೆ ಕೂಡಲೇ ಡೌನ್ಲೋಡ್ ಮಾಡಿ Koo Koo T V Kids app. Every day ಕುಚ್ ನಯಾ ಸೀಖೋ.
ಈ ಕತೆ ಸತ್ಯರಾಜನ್ದು. ಸತ್ಯರಾಜನ್ಗೆ ಬಾಳೆಹಣ್ಣಿನ್ ತೋಟ ಇತ್ತು. ಯಾವಾಗ್ಲೇ ಅವ್ನ್ ತೋಟದಲ್ಲಿ ಬಾಳೆಹಣ್ಣು ಕಟಾವುಗ್ ಬಂದಿದ್ದಾಗ ಆಗೊಬ್ಬ ವ್ಯಾಪಾರಿ ಬರ್ತಿದ್ದ.
ಅರೇ ಸತ್ಯ, ನಿನಗಂತೂ ಗೊತ್ತೇ ಇದೆ ಈಗೆಲ್ಲ ಮಾರುಕಟ್ಟೆಗಳಲ್ಲಿ ಎಷ್ಟು ಮಂಡಿಗಳಿವೆ. ಈ ಬಾರಿ ಬಾಳೆಹಣ್ಣಿನ ಬೆಲೆ ಇನ್ನೂ ಕಡಿಮೆ ಆಗಿದೆ. ಅರೆ ಅಣ್ಣ, ಇದೇ ತರ ನಡೀತಾ ಇದ್ರೆ ನಮ್ಮಂತ ರೈತ್ರದ್ ಏನ್ ಪಾಡು? ಇನ್ನು ಏನ್ ಹೇಳ್ಲಿ, ಈ ಬಾರಿ ಬೆಲೆ ಮುಂಚಿನ್ಕಿಂತ ಇಪ್ಪತ್ ಪರ್ಸೆಂಟ್ ಕಡ್ಮೆ ಆಗಿದೆ. ಅಯ್ಯೋ ದೇವ್ರೇ, ಇದೇ ತರ ಆಗ್ತಾ ಹೋದ್ರೆ ನಮ್ದೆಲ್ಲ ಮುಂದ್ ಏನ್ ಕತೆ? ಯೋಚ್ನೆ ಮಾಡಿದ್ದೆ, ಈ ಬಾರಿ ನನ್ ಮಗಳನ್ನ ಇಂಗ್ಲಿಷ್ ಮೀಡಿಯಂಗೆ ಅಡ್ಮಿಷನ್ ಮಾಡೋಣ. ಆದ್ರೆ ಈಗನ್ಸುತ್ತೆ ಇದು ತುಂಬಾ ಕಷ್ಟ. ಇನ್ನು ಏನ್ ಹೇಳ್ಲಿ ತಮ್ಮ?
ಇನ್ನೊಂದು ಕಡೆ ಸತ್ಯರಾಜನ ಹೆಂಡ್ತಿ ಐಶ್ವರ್ಯ ಮತ್ತೆ ಅವನ ಮಗಳು ಮಾರ್ಕೆಟಿಂದ ಬರ್ತಿದ್ರು. ಐಶ್ವರ್ಯನ್ ಗಮ್ನ ಮಾರ್ಕೆಟಲ್ಲಿದ್ದಂತ ಬಾಳೆಹಣ್ಣಿನ್ ಚಿಪ್ಸಿನ್ ಮೇಲ್ ಹೋಯ್ತು. ಅಮ್ಮ, ಬಾಳೆಹಣ್ಣಿನ್ ಚಿಪ್ಸ್ ಕೊಡ್ಸಮ್ಮ ನನ್ಗೆ. ಆಯ್ತು. ಇಬ್ರೂ ಬಾಳೆಹಣ್ಣಿನ್ ಚಿಪ್ಸಿನ್ ಗಾಡಿ ಹತ್ರ ಹೋದ್ರು. ಅಣ್ಣ, ಬಾಳೆಹಣ್ಣಿನ್ ಚಿಪ್ಸ್ ಹೇಗೆ?
ಇನ್ನೂರು ರೂಪಾಯಿ ಕೆಜಿ.
ಯವಿ ಯವಿ, ಇಷ್ಟೊಂದ್ ಕಾಸ್ಟ್ಲಿನಾ? ಆದ್ರೆ ಬಾಳೆಹಣ್ಣು ಹತ್ತ್ ರೂಪಾಯಿಗ್ ವ್ಯಾಪಾರ ಆಗತ್ತೆ. ಆದ್ರೆ ಇನ್ನೂರ್ ರೂಪಾಯಿ ಚಿಪ್ಸಿಗ್ ವ್ಯಾಪಾರ ಮಾಡ್ತ್ಯಾ?
ಬಾಳೆಹಣ್ಣಿನ ಜೊತೆಗೆ ಎಣ್ಣೆ ಹಾಗೂ ಶ್ರಮ ಕೂಡ ಹೋಗುತ್ತೆ. ಹೇಳ್ಬೇಕು ಅಂದ್ರೆ ತಗೊಳ್ಳೋದಾದ್ರೆ ತಗೋ, ಇಲ್ಲ ಅಂದ್ರೆ ಹೋಗ್ತಾ ಇರು.
ಗೀತಾ, ನಿನಗೆ ನಾನು ಮನೆನಲ್ಲೇ ಚಿಪ್ಸ್ ಮಾಡ್ಕೊಡ್ತೀನಿ. ಇದು ತುಂಬಾ ದುಡ್ಡು. ನಿನಗೆ ಎಷ್ಟ್ ಬೇಕೋ ಅಷ್ಟು ಮಾಡ್ಕೊಡ್ತೀನಿ, ಸರಿನಾ? ಸರಿ ಅಮ್ಮ. ಐಶ್ವರ್ಯ ಮತ್ತೆ ಗೀತಾ ಮನೆಗ್ ಬಂದು ಐಶ್ವರ್ಯ ಮನೇಲಿದ್ದಂಥ ಬಾಳೆಕಾಯಿಂದ ಚಿಪ್ಸ್ ಮಾಡೋದಿಕ್ಕೆ ಅಂತ ರೆಡಿ ಮಾಡ್ಕೋತಾಳೆ. ಅಮ್ಮ, ಈ ಚಿಪ್ಸ್ ಮಾಡೋದನ್ನ ಎಲ್ ಕಲ್ತ್ಕೊಂಡೆ ನೀನು? ನಮ್ಮಮ್ಮನಿಂದ. ಅಜ್ಜಿಗೆ ಚಿಪ್ಸ್ ಮಾಡೋಕ್ಕೂ ಬರ್ತಾ ಇತ್ತಾ? ಹೇಳ್ಬೇಕು ಅಂದ್ರೆ ನಾವ್ ಸಣ್ ವಯಸ್ಸಲ್ಲಿ ಇಂಥ ಚಿಪ್ಸ್ ಅಂಗ್ಡಿಗಳೆಲ್ಲ ಇರ್ಲೇ ಇಲ್ಲ. ಎಲ್ಲಾನೂ ಮನೇಲೇ ಮಾಡ್ತಾ ಇದ್ರು. ಹಾಗಾದ್ರೆ ಎಷ್ಟು ದುಡ್ಡು ಉಳಿತಾ ಇತ್ತಲ್ವಾ? ಹಾ. ಗೀತಾ ತುಂಬಾ ಖುಷಿಯಿಂದ ಚಿಪ್ಸ್ ರೆಡಿ ಆಗೋದಕ್ಕೋಸ್ಕರ ಕಾಯ್ತಾ ಕೂತಿದ್ಲು. ಆಮೇಲೆ ಐಶ್ವರ್ಯ ಚಿಪ್ಸ್‌ನ ಎಣ್ಣೆಯಿಂದ ಮೇಲೆತ್ತಿದಾಗ, ಅಮ್ಮ, ರೆಡಿ ಆಯ್ತಾ? ಹಾ ಹಾ ಆಯ್ತು. ಈಗ ಸ್ವಲ್ಪ ತಣ್ಣಗಾಗ್ಲಿ ಇರು.
ಐಶ್ವರ್ಯ ಸ್ವಲ್ಪ ಹೊತ್ತು ಸುಮ್ನೆ ಇದ್ಲು. ಆಮೇಲೆ ಬಾಳೆಕಾಯ್ ಚಿಪ್ಸ್ ತಿನ್ನೋದಿಕ್ಕೆ ಶುರು ಮಾಡುದ್ಲು. ಅದೇ ಸಮಯಕ್ಕೆ ಸತ್ಯರಾಜ ಮನೆಗ್ ಬಂದ. ಮನೆಗ್ ಬರ್ತಿದ್ದ್ ಹಾಗೆ ಬಾಳೆಕಾಯ್ ಚಿಪ್ಸಿನ್ ವಾಸ್ನೆ ಬಂತು.
ಅರೆ ವಾ, ಬಾಳೆಕಾಯಿ ಚಿಪ್ಸು ಎಂತ ವಿಶೇಷ!
ಸತ್ಯರಾಜ್ ಕೂಡ ತನ್ನ ಮಗಳ್ ಜೊತೆ ಬಾಳೆಕಾಯ್ ಚಿಪ್ಸ್ ತಿನ್ನೋಕ್ ಶುರು ಮಾಡ್ದ.
ವಾ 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 ಐಶ್ವರ್ಯ, ನಿನ್ನ ಕೈಯಿನ ಬಾಳೆಕಾಯಿ ಚಿಪ್ಸು ಸಖತ್ತಾಗಿದೆ. ಆದ್ರೆ ಇವತ್ ಯಾವ ಖುಷಿಗೆ ಚಿಪ್ಸ್ ಮಾಡ್ದೆ?
ಅದು ಅಪ್ಪ, ನಾನು ಮಾರ್ಕೆಟಲ್ಲಿ ಬಾಳೆಕಾಯ್ ಚಿಪ್ಸ್ ಕೊಡ್ಸು ಅಂತ ಕೇಳ್ದೆ. ಅದಕ್ಕೆ ಅಮ್ಮ ರೇಟ್ ಕೇಳುದ್ರು. ಆ ಗಾಡಿಯವ್ನು ಇನ್ನೂರ್ ರೂಪಾಯ್ ಕೆಜಿ ಅಂತಂದ. ಅದಕ್ ನಾನ್ ಅವ್ನ್ಗೆ ಹೇಳ್ದೆ, ಬಾಳೆಕಾಯ್ ಕೆಜಿಗ್ ಹತ್ತ್ ರೂಪಾಯ್ ಅಷ್ಟೇ ಅಂದೆ. ಅದಕ್ಕೆ ಹೇಳ್ತಾನೆ ಎಣ್ಣೆ ಮತ್ತೆ ಕಷ್ಟನೂ ಬೇಕಲ್ವಾ ಅಂತ. ಅದಕ್ಕೆ ನಾನ್ ಯೋಚ್ನೆ ಮಾಡ್ದೆ ಮನೆನಲ್ಲೇ ಮಾಡೋಣ ಅಂತ. ಬಾಳೆಕಾಯ್ ಚಿಪ್ಸನ್ನ ಕೊಂಡ್ಕೊಂಡು ದುಡ್ಡನ್ಯಾಕ್ ಹಾಳ್ ಮಾಡ್ಲಿ?
ಇದು ನೀನು ತುಂಬಾ ಒಳ್ಳೆ ಕೆಲ್ಸ ಮಾಡ್ದೆ. ನಮ್ಮ ಹತ್ರ ಬಾಳೆಕಾಯಿ ಕೂಡ ಮನೆ ಇದೆ, ಕೇವಲ ಮಾಡ್ಬೇಕು ಹಾಗೂ ಎಣ್ಣೆ ಬೇಕು. ಆದ್ರೆ ಐಶ್ವರ್ಯ, ಯೋಚನೆ ಮಾಡುವ ವಿಷಯ ಏನಂದ್ರೆ ಬಾಳೆ ಕೆಜಿ ಹತ್ತು ರೂಪಾಯಿ, ಆದ್ರೆ ಬಾಳೆಕಾಯಿ ಚಿಪ್ಸು ಇನ್ನೂರು ರೂಪಾಯಿ ಕೆಜಿಗೆ ಮಾರಾಟ ಆಗುತ್ತೆ.
ಹಾ, ನಾನಂತೂ ಯೋಚ್ನೆ ಮಾಡ್ತಿದ್ದೆ, ನಾವು ಕೂಡ ಬಾಳೆಕಾಯ್ ಚಿಪ್ಸ್ ಮಾಡೋದಕ್ಕೆ ಫ್ಯಾಕ್ಟರಿ ಹಾಕೋಬೇಕಾಗತ್ತೆ. ಅಂದ್ರೆ ದೊಡ್ಡ ಪ್ರಮಾಣದಲ್ಲಿ ಚಿಪ್ಸ್ ಮಾಡ್ಬಹುದು.
ಹಾ, ಇದ್ರಲ್ಲಿ ಖರ್ಚು ಕೂಡ ಕಡಿಮೆ.
ನಾವಿಬ್ರೂ ಸೇರ್ಕೊಂಡು ಇದನ್ನ ಮಾಡ್ಬಹುದು. ಆದ್ರೆ ಸಹಾಯಕ್ಕೆ ಒಬ್ಬ ಸಹಾಯಕನ್ನ ಇಟ್ಕೋಬೇಕಾಗತ್ತೆ.
ಅದು ಹೌದು. ಹಾಗೂ ನಮ್ಮ ಲಾಭ ಎಷ್ಟೆಲ್ಲ ಹೆಚ್ಚಾಗ್ಬಿಡುತ್ತೆ ಅದನ್ನು ಯೋಚನೆ ಮಾಡು. ಒಂದ್ ವೇಳೆ ಬಾಳೆಕಾಯಿ ಚಿಪ್ಸುನ ನಾವು ನೂರ ಐವತ್ತು ರೂಪಾಯಿ ಮಾರಿದ್ರು ಎಲ್ಲರೂ ಕೂಡ ನಮ್ಮಿಂದನೇ ಖರೀದಿ ಮಾಡ್ತಾರೆ.
ಖಂಡಿತ.
ಹೇಗಿದ್ರೂ ಬಾಳೆಕಾಯಿಗೆ ಬೆಲೆ ದಿನೇ ದಿನೇ ಕಡಿಮೆ ಆಗ್ತಾ ಹೋಗ್ತಾ ಇದೆ. ನಾನ್ ಯೋಚನೆ ಮಾಡ್ತಾ ಇದ್ದೆ ನಾವ್ ಏನ್ ಮಾಡ್ಬೋದು. ನೀನು ಒಳ್ಳೆ ಐಡಿಯಾ ಕೊಟ್ಟಿದ್ಯಾ ಐಶ್ವರ್ಯ.
ಆದಷ್ಟು ಬೇಗ ಸತ್ಯರಾಜ್ ಮನೆಯಿಂದ ಹೊರ್ಗಡೆ ಒಂದು ಶೆಡ್ಡನ್ನ ತಯಾರ್ ಮಾಡ್ದ. ಆ ಶೆಡ್ಡಲ್ಲಿ ಅವ್ನು ಒಂದು ದೊಡ್ಡು ಒಲೆನ ಮಾಡಿದ್ದ. ಅದ್ರ ಮೇಲೆ ಒಂದು ದೊಡ್ಡು ಬಾಂಡ್ಲಿನ ಇಟ್ರು. ಆಮೇಲೆ ಸತ್ಯರಾಜ, ಐಶ್ವರ್ಯ ಮತ್ತೆ ಒಬ್ಬ ಸೇವಕ ಮೂರು ಜನ ಸೇರ್ಕೊಂಡು ಬಾಳೆಕಾಯ್ ಚಿಪ್ಸನ್ನ ತಯಾರ್ ಮಾಡುದ್ರು. ಐಶ್ವರ್ಯ ಉಪ್ಪು ಮತ್ತೆ ಮಸಾಲೆ ಮಿಕ್ಸ್ ಮಾಡುದ್ಲು. ಬಾಳೆಕಾಯ್ ಚಿಪ್ಸ್ ಪೂರ್ತಿಯಾಗಿ ರೆಡಿ ಆಯ್ತು. ಈ ಬಾಳೆಕಾಯ್ ಚಿಪ್ಸನ್ನ ತಗೊಂಡು ಸತ್ಯರಾಜ್ ಸಿಟಿಲಿದ್ದಂತ ಅಂಗ್ಡಿಗಳ್ಗ್ ಹೋದ.
ಅಣ್ಣ, ಇದು ತಾಜಾ ಬಾಳೆಕಾಯಿ ಚಿಪ್ಸು. ಇದು ನನ್ನ ಸ್ವಂತ ಜಮೀನಿದ್ದು. ನಾನ್ ಇವಾಗ ಬಾಳೆಕಾಯಿ ಚಿಪ್ಸ್ ಮಾಡಕ್ ಶುರು ಮಾಡಿದೀನಿ. ನೀವು ನನ್ನಿಂದ ಇದನ್ನ ಖರೀದಿ ಮಾಡಕ್ ಬಯಸ್ತೀರಾ? ಮೊದ್ಲು ನಾನ್ ಇದನ್ನ ಟೇಸ್ಟ್ ಮಾಡ್ತೀನಿ.
ಸತ್ಯರಾಜ್ ಅವ್ನೆದ್ರುಗಡೆ ಚಿಪ್ಸನ್ನ ಇಟ್ಟ. ಆ ವ್ಯಕ್ತಿ ಬಾಳೆಕಾಯ್ ಚಿಪ್ಸನ್ನ ತಿಂದ.
ವಾ, ಇದಂತೂ ಚೆನ್ನಾಗಿದೆ. ಏನ್ ಬೆಲೆ ತಗೊಳ್ತೀಯ ಇದಕ್ಕೆ? ನೂರೈವತ್ತು ರೂಪಾಯಿ ಕೆಜಿ. ಸರಿ, ನನಗೆ ಐದ್ ಕೆಜಿ ಕೊಡು ಹಾಗೂ ನಿನ್ ನಂಬರ್ ಕೂಡ ಕೊಡು. ಖಾಲಿ ಆದ್ಮೇಲೆ ನಾನ್ ನಿನಗೆ ಫೋನ್ ಮಾಡ್ತೀನಿ. ಸರಿ ಅಣ್ಣ.
ಸತ್ಯರಾಜ್ ಇನ್ನು ಎಷ್ಟೋ ಅಂಗ್ಡಿಗಳ್ಗ್ ಹೋಗಿ ತಾನು ಮನೇಲ್ ಮಾಡಿರೋಂಥ ಚಿಪ್ಸನ್ನ ವ್ಯಾಪಾರ ಮಾಡ್ದ. ಅವ್ನು ವಾಪಸ್ ಮನೆಗ್ ಬಂದಾಗ ತಗೊಂಡ್ ಹೋಗಿದ್ದಂಥ ಚಿಪ್ಸಲ್ಲಿ ಮುಕ್ಕಾಲ್ ಭಾಗ ವ್ಯಾಪಾರ ಆಗಿತ್ತು.
ಇಲ್ನೋಡು ಐಶ್ವರ್ಯ, ಇವತ್ತು ಮೂವತ್ ಕೆಜಿ ಚಿಪ್ಸ್ ವ್ಯಾಪಾರ ಆಗಿದೆ. ನಾಲ್ಕೂವರೆ ಸಾವಿರ ರೂಪಾಯಿ ಒಂದಿನದ ಸಂಪಾದನೆ.
ಅಯ್ಯೋ ದೇವ್ರೇ!
ಈ ಹತ್ ಕೆಜಿ ಉಳ್ದಿದೆ. ಬಹುಶಃ ನಾಳೆ ತನಕ ಇದು ವ್ಯಾಪಾರ ಆಗ್ಬೋದು.
ಒಳ್ಳೇದೇ ಬಿಡಿ. ಆಗ ಸತ್ಯರಾಜ್ ಮೊಬೈಲ್ಗೆ ಒಂದು ಕಾಲ್ ಬರುತ್ತೆ.
ಹಾ ಅಣ್ಣ, ಇವಾಗ ಹತ್ ಕೆಜಿ ಬಾಳೆಕಾಯಿ ಚಿಪ್ಸ್ ಉಳ್ದಿದೆ. ಹಾ, ಈಗ್ಲೇ ತರ್ತೀನಿ.
ಏನಾಯ್ತು?
ಅನ್ಸುತ್ತೆ ನಮ್ಮ ಚಿಪ್ಸು ಚೆನ್ನಾಗ್ ಸೇಲ್ ಆಗ್ತಾ ಇದೆ. ಆ ಅಂಗಡಿ ಅವನಿಗೆ ಇನ್ನೂ ಹತ್ ಕೆಜಿ ಬೇಕಂತೆ, ಕೊಟ್ಟು ಬರ್ತೀನಿ.
ಸತ್ಯರಾಜ್ ಅಂಗಡಿಯವನ್ಗೆ ಚಿಪ್ಸನ್ನ ಕೊಟ್ಟು ದುಡ್ಡನ್ನ ಇಸ್ಕೊಂಡು ಬರ್ತಿದ್ದ. ದಾರಿನಲ್ಲಿ ಇನ್ನೂ ಎಷ್ಟೋ ಅಂಗಡಿಯವ್ರು ಅವನಿಗೆ ಕಾಲ್ ಮಾಡ್ತಾರೆ.
ನೋಡು ಐಶ್ವರ್ಯ, ಎಲ್ಲಾ ಚಿಪ್ಸು ಖಾಲಿ ಆಗೋಯ್ತು. ನಾಳೆ ಮೂವತ್ ಕೆಜಿ ಚಿಪ್ಸಿಗೆ ಇನ್ನೂ ಆರ್ಡರ್ ಬಂದಿದೆ.
ವಾಹ್! ಇದಂತೂ ಒಳ್ಳೇದಾಯ್ತ್ರೀ!
ಯೋಚನೆನೇ ಮಾಡಿರ್ಲಿಲ್ಲ ಬಾಳೆಕಾಯಿಯಿಂದ ನಾನ್ ಯಾವತ್ತಾದ್ರೂ ಇಷ್ಟೆಲ್ಲ ಹಣ ಮಾಡ್ಬೋದು ಅಂತ.
ಈಗ ಎಲ್ಲಾನೂ ಸರಿ ಹೋಗತ್ತೆ.
ಖಂಡಿತ.
ಐಶ್ವರ್ಯ ಮಾಡಿದಂತ ಬಾಳೆಕಾಯ್ ಚಿಪ್ಸ್ ಹೆಸ್ರುವಾಸಿಯಾಗಿತ್ತು. ಅವ್ಳು ಪ್ರತಿದಿನ ಮೂವತ್ತ್ ನಲ್ವತ್ತ್ ಕೆಜಿ ಬಾಳೆಕಾಯ್ ಚಿಪ್ಸ್ ಮಾಡ್ತಾ ಇದ್ಲು. ಅದು ಆವತ್ತೇ ವ್ಯಾಪಾರನೂ ಆಗೋಗ್ತಿತ್ತು. ಇಬ್ರು ಗಂಡ ಹೆಂಡ್ತಿ ತುಂಬಾ ಲಾಭನ ಪಡ್ಕೋತಾ ಇದ್ರು. ಆಮೇಲೆ ಒಂದಿನ ರಾತ್ರಿ ಐಶ್ವರ್ಯ ತಲೆನಲ್ಲಿ ಒಂದು ಉಪಾಯ ಹೊಳೆಯತ್ತೆ. ನಾನು ಇನ್ನೂ ಲಾಭ ಜಾಸ್ತಿ ಮಾಡ್ಕೋಬೇಕು. ನಾನು ಸಸ್ತಾ ಎಣ್ಣೆನ ಬಳ್ಸುದ್ರೆ ಆವಾಗ ನನ್ನ ಲಾಭ ಇನ್ನೂ ಜಾಸ್ತಿ ಆಗತ್ತೆ. ಹಾಂ, ಹೇಳ್ಬೇಕೂಂದ್ರೆ ಎಣ್ಣೆಗೂ ರುಚಿಗೂ ಏನಿದೆ! ಮಾರ್ನೇ ದಿನದಿಂದನೇ ಐಶ್ವರ್ಯ ಸಸ್ತಾ ಎಣ್ಣೆನಲ್ಲಿ ಚಿಪ್ಸ್ ಮಾಡೋದಿಕ್ಕೆ ಶುರು ಮಾಡುದ್ಲು. ಅದು ಗೊತ್ತಿಲ್ದೇ ಇರೋ ಅಂತ ಸತ್ಯ ಬಾಳೆಕಾಯ್ ಚಿಪ್ಸನ್ನ ಅಂಗ್ಡಿಗೆ ಮಾರ್ಬಿಟ್ ಬಂದ. ಇದೇ ಥರ ಸ್ವಲ್ಪ ದಿನದ್ವರ್ಗೂ ನಡೀತಿತ್ತು. ಆಮೇಲೆ ಇದ್ದಕ್ಕಿದ್ದ್ ಹಾಗೆ ಅಂಗ್ಡಿಯೋರು ಕಮ್ಮಿ ಮಾಡ್ಬಿಟ್ರು.
ಇವತ್ತು ಮೂರೇ ಕೆಜಿ ಚಿಪ್ಸ್ ಕೊಡು ಅಣ್ಣ. ನೋಡು, ನೆನ್ನೆದು ಹಾಗೇ ಉಳ್ದಿದೆ.
ಈಗ ಸತ್ಯ ಯೋಚ್ನೆ ಮಾಡ್ತಾನೆ, ಇದ್ದಕ್ಕಿದ್ದ್ ಹಾಗೆ ಚಿಪ್ಸ್ ಡಿಮ್ಯಾಂಡ್ ಹೇಗ್ ಕಮ್ಮಿ ಆಯ್ತು ಅಂತ.
ಐಶ್ವರ್ಯ, ಇದ್ದಕ್ಕಿದ್ದಂಗೆ ಜನ್ರು ಚಿಪ್ಸ್ ತಗೊಳ್ಳೋದನ್ನ ಯಾಕ್ ನಿಲ್ಸ್ಬಿಟ್ರು?
ಐಶ್ವರ್ಯನ್ ಮುಖದಲ್ಲಿ ಚಿಂತೆ ಬಂತು. ಯಾಕಂದ್ರೆ ಅವ್ಳುಗ್ ಗೊತ್ತಿತ್ತು ಏನಾಗಿದೆ ಅಂತ. ಬಹುಶಃ ಇದು ನಂದೇ ತಪ್ಪು ರೀ. ನಾನೇ ಒಳ್ಳೆ ಎಣ್ಣೆ ಬದ್ಲಿಗೆ ಸಸ್ತಾ ಎಣ್ಣೆನ ಬಳಸ್ತಿದ್ದೆ. ಅನ್ಕೊಂಡೆ ಜನಗಳ್ಗೆ ರುಚಿ ಗೊತ್ತಾಗೋದಿಲ್ಲ ಅಂತ. ನಮ್ ಲಾಭನೂ ಜಾಸ್ತಿ ಆಗತ್ತೆ ಅನ್ಕೊಂಡೆ.
ನೀನ್ ಈ ಥರ ಯಾಕ್ ಮಾಡ್ದೆ? ಇದು ಅನ್ಯಾಯ ಅಲ್ವಾ? ನಿನ್ನ ಈ ದುರಾಸೆಯ ಕಾರಣದಿಂದ ನಮ್ಮ ವ್ಯಾಪಾರ ಬಂದಾಗ್ಬಿಡುತ್ತೆ.
<laughs> ನಾನಿದ್ನ ಖಂಡಿತ ಯೋಚ್ಸೇ ಇರ್ಲಿಲ್ಲ. ಈಗ್ ನಾವ್ ಏನ್ಮಾಡೋದು?
ಇನ್ನು ಒಂದೇ ಮಾರ್ಗ ಇರೋದು.
ಸತ್ಯರಾಜ್ ಐಶ್ವರ್ಯನ್ಗೆ ಒಳ್ಳೆ ಎಣ್ಣೆನಲ್ಲಿ ಚಿಪ್ಸ್ ಮಾಡು ಅಂತ ಹೇಳ್ದ. ಈ ಚಿಪ್ಸನ್ನ ಸತ್ಯರಾಜ್ ಅಂಗ್ಡಿಯವ್ರ್ ಹತ್ರ ತಗೊಂಡ್ ಹೋದ.
ಅರೆ ಅಣ್ಣ, ಮುಂಚಿನ ಚಿಪ್ಸ್ ಎಷ್ಟೆಲ್ಲ ಉಳ್ದಿದ್ಯೋ ನನಗ್ ವಾಪಸ್ ಕೊಡಿ. ಇದು ಹೊಸ ಇನ್ನೂ ಚೆನ್ನಾಗಿರೋ ಚಿಪ್ಸ್ ತಗೊಳ್ಳಿ. ಅನ್ಸುತ್ತೆ ನಾವು ಮಾಡೋದ್ರಲ್ಲಿ ಏನೋ ತಪ್ಪಾಗಿರಬೇಕು, ಅದಕ್ಕೆ ಟೇಸ್ಟ್ ಯಾಕೋ ಚೆನ್ನಾಗಿರ್ಲಿಲ್ಲ. ಸರಿ ಅಣ್ಣ, ಇನ್ಮುಂದೆ ಈ ಥರ ತಪ್ಪನ್ನ ಮಾಡ್ಬೇಡಿ. ಖಂಡಿತ ಇಲ್ಲ ಅಣ್ಣ.
ಸತ್ಯರಾಜ್ ಪ್ರತಿಯೊಂದು ಅಂಗ್ಡಿನಲ್ಲೂ ಬಾಳೆಕಾಯ್ ಚಿಪ್ಸನ್ನ ಬದ್ಲಾಯಿಸ್ದ. ಆಮೇಲೆ ಮುಂಚಿನ್ ಥರನೇ ಅವ್ನ್ ಚಿಪ್ಸು ವ್ಯಾಪಾರ ಆಯ್ತು.
ಈ ಬಾರಿ ನಾನು ಸರಿ ಮಾಡಿದ್ದೀನಿ. ಮುಂದಿನ ಬಾರಿ ಈ ತರ ಎಲ್ಲ ಮಾಡಕ್ ಹೋಗ್ಬೇಡ.
ಅಯ್ಯೋ ಇಲ್ಲ ಇಲ್ಲ, ನನಗ್ ಗೊತ್ತಾಯ್ತು ದುರಾಸೆ ತುಂಬಾ ಕೆಟ್ಟದು ಅಂತ. ಇನ್ಯಾವತ್ತೂ ದುರಾಸೆಯಿಂದ ನಾನು ಬೆರಕೆ ಕೆಲ್ಸ ಮಾಡೋದಿಲ್ಲ ರೀ. ಆದಷ್ಟು ಬೇಗ ಅವ್ರ್ದೊಂದು ಫ್ಯಾಕ್ಟರಿನೇ ಆಗೋಯ್ತು. ಗೀತಾ chips factory. ಅವ್ರ ನಿಯತ್ತಿನ ಕಾರಣದಿಂದನೇ ಅವ್ರು ಇಷ್ಟು ವ್ಯಾಪಾರ ಮಾಡ್ತಾ ಇದ್ರು.